ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೂ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕೀರ್ತನೆ ನಾಲ್ಕು ಒಂದರಲ್ಲಿ ನ್ಯಾಯವನ್ನು ಸ್ಥಾಪಿಸುವ ನನ್ನ ದೇವರಿಗೆ ಮೊರೆಯಿಡುತ್ತೇನೆ, ಸದುತ್ತರವನ್ನು ದಯಪಾಲಿಸು. ನ್ಯಾಯವನ್ನು ಸ್ಥಾಪಿಸುವ, ನ್ಯಾಯವನ್ನು ಸ್ಥಾಪಿಸುವ, ಸ್ಥಾಪನೆ ಮಾಡುವ ಯೇಸು ಕ್ರಿಸ್ತನು, ಯೆಹೋವ ಕರ್ತನಾದ ದೇವರು ನ್ಯಾಯವನ್ನು ನೀತಿಯನ್ನು ಮುಂದಕ್ಕೆ ನಡೆಸುತ್ತಾ ನಮ್ಮನ್ನು ದಿನ ದಿನವೂ ಪರೀಕ್ಷೆ ಮಾಡ್ತಾ ಇದ್ದಾನೆ. ಪರೀಕ್ಷೆಯಲ್ಲಿ ನಾವು ಹೆಂಗಿರ್ಬೇಕು? ಒಳ್ಳೇದನ್ನು ಮಾಡಬೇಕು. ಒಳ್ಳೆಯದನ್ನು ಮಾಡೋರು ಯಾರು? ಯೇಸು ಕ್ರಿಸ್ತನು. ಕೆಟ್ಟದ್ದನ್ನು ಮಾಡೋರು, ಕೆಟ್ಟ ಚಾಳಿಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ಒಂದು ಥರದ ಆಲೋಚನೆಗಳನ್ನು ತರುವರು ಯಾರು? ಸೈತಾನನು. ನೋಡಿ, ಸದುತ್ತರವನ್ನು ದಯಪಾಲಿಸು ಅಂತಂದು ಬೇಡ್ಕೊಳ್ತಾ ಇದ್ದಾನೆ. ಇಂದಿನ ದಿವಸ ನಾವು ಬೇಡ್ಕೊಳ್ತಾ ಇದ್ದೀವ, ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವ, ದೇವರನ್ನು ಆಶ್ರಯಿಸ್ತಿದ್ದ ಇದ್ದಾವ? ದೇವರೇ, ನನ್ನನ್ನು ಜ್ಞಾಪಕ ಮಾಡ್ಕೋ, ಕನಿಕರಿಸು, ಪ್ರೀತಿಸಿದ್ದು ನನ್ನ ನನ್ನ ಇಂದಿನ ದಿವಸ ನೀನು ಕುರುಬನಪ್ಪ, ನಿನ್ನನ್ನು ಆಶ್ರಯಿಸಿದ್ದೇವೆ, ನಮ್ಮನ್ನು ಜ್ಞಾಪಕ ಮಾಡ್ಕೊ ಅಂತಂದು ಹೇಳ್ತಾ ಇದ್ದಾರೆ. ನಾನು ಇಕ್ಕಟ್ಟಿನಲ್ಲಿ ಮೊರೆ ಇಟ್ಟಿದ್ದೇನೆ, ನನಗೆ ವಿಶಾಲತೆಯನ್ನು, ಇಂಪಾದ ಸ್ಥಳವನ್ನು ನನಗೆ ಸೇರಿಸಿದ್ದಾನೆ. ನೋಡಿ, ಪ್ರಾರ್ಥನೆ ಮಾಡಿದ್ದಾನೆ, ಅದನ್ನು ಕೊಟ್ಟು ಬಿಟ್ಟಿದ್ದಾನೆ, ಅದನ್ನು ಜ್ಞಾಪಕ ಮಾಡ್ಕೊತಾ ಇದ್ದಾನೆ. ಇಕ್ಕಟ್ಟಾದ ಸ್ಥಳವನ್ನು ನನಗೆ ಕೊಟ್ಟಿದ್ದಾನೆ, ಆದರೆ ಇಂಪಾದ ಸ್ಥಳವನ್ನು ನನಗೆ ಕೊಟ್ಬಿಟ್ಟಿದ್ದಾನೆ. ಪ್ರೀತಿಯಿಂದ ಹೇಳ್ತಾ ಇದ್ದಾನೆ. ನೋಡ್ರಿ, ಮಾರ್ಕ ಸುವಾರ್ತದಲ್ಲಿ ಹೀಗಿದ್ದರೆ ಯಾರಿಗೆ ರಕ್ಷಣೆಯಾದೀತು ಅಂತ ಪ್ರಶ್ನಿಸ್ತಾ ಇದ್ದಾನೆ. ಹೀಗಿದ್ರೆ ಹೇಗೆ ರಕ್ಷಣೆ ಆಯ್ತಿ ಆಯಿತು? ಒಬ್ಬ ಯೇಸು ಕ್ರಿಸ್ತನ ಹತ್ರ ಬಂದು ಒಬ್ಬ ಮನುಷ್ಯನು, ನಾನು ಧರ್ಮಶಾಸ್ತ್ರವನ್ನೆಲ್ಲ ಸಂಪೂರ್ಣವಾಗಿ ಮಾಡ್ತಾ ಇದ್ದೀನಿ, ಎಲ್ಲ ಪೂರ್ತಿಯಾಗಿ ನಾನು ಧರ್ಮಶಾಸ್ತ್ರವನ್ನು ನಡೆಸ್ತಾ ಇದ್ದೀನಿ, ನಾನು ನಿತ್ಯ ಜೀವಕ್ಕೆ ಹೋಗಬೇಕು ದೇವರೇ ಅಂತ ಕೇಳ್ಕೊಳ್ತಾ ಇದ್ದಾನೆ. ಕೇಳ್ಕೊಳ್ತಾ ಇದ್ದಾಗ ದೇವರು ಆಲೋಚನೆ ಮಾಡ್ತಾ ಇದ್ದಾರ, ಏನು ಇವನಿಗೆ ಕಮ್ಮಿ ಆಗಿದೆ ಒಂದು ಕೇಳ್ತಾ ಇದ್ದಾನೆ, ಆದರೆ ಅದು ಇವನ ಹತ್ರ ಏನೋ ಒಂದು ಇದೆ. ಅದಕ್ಕೆ ದಾವೀದನು ಪ್ರಾರ್ಥನೆ ಮಾಡ್ತಾನೆ ನೂರ ಮೂವತ್ತೊಂಬತ್ತನಲ್ಲಿ ಕೀರ್ತನದಲ್ಲಿ, ನನಗೇನಾದರೂ ನ ನಾನು ನಿನ್ನ ಸನ್ನಿಧಿಯಲ್ಲಿ ಬೇಡ್ಕೊಂತ ಇದ್ದೇನೆ ದೇವಾ, ನಿನಗೆ ಆಯಾಸವಾದ ಮಾರ್ಗವು ಯಾವುದಾದ್ರೂ ನನ್ನ ಹತ್ರ ಇದೆನಾ? ಕೆಟ್ಟ ಚಾಳಿ ಏನೋ ಇದೆನಾ ಇದೆನಾ? ಆದರೆ ಹೃದಯವು ಬಹು ಕೆಟ್ಟದ್ದು ಅಂತಂದು ಬೈಬಲ್ ಹೇಳುತ್ತೆ. ಈ ದಾವೀದನು ಏನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ? ನಿನಗೆ ಆಯಾಸಕರವಾದ ಜೀವಿತ ನನ್ನ ಹತ್ರ ಇದೇನಾ? ಜೀವಮಾನವು ನನ್ನ ಹತ್ರ ಇದೇನಾ? ಜೀವನ ನನ್ನ ಹತ್ರ ಇದೇನಾ ಅಂತ ಕೇಳ್ತಾ ಇದ್ದಾನೆ ದೇವರಿಗೆ. ಎಷ್ಟು ಒಳ್ಳೆ ಮಾತು. ಈಗ ಇವರು ಏನ್ ಹೇಳ್ತಾ ಇದ್ದಾರೆ? ನಾನು ಎಲ್ಲ ಮಾಡ್ತಾ ಇದ್ದೀನಿ, ಎಲ್ಲ ಧರ್ಮಶಾಸ್ತ್ರವನ್ನು ನಡೆಸ್ತಾ ಇದ್ದೀನಿ, ಅಂದ್ರೆ ನಿನಗೊಂದು ಕಮ್ಮಿ ಆಗಿದೆ ತಮ್ಮ ಅಂತ ಹೇಳಿದ್ದಾನೆ. ಏನ್ ಕಮ್ಮಿ ಆಗಿದೆ ನೋಡ್ರಿ, ಏನ್ ಕಮ್ಮಿ ಆಗಿದೆ ಅಂದ್ರೆ, ನಿನಗೆ ಇರುವ ಹಣ ಎಲ್ಲ ಕೂಡ ಮಾರಿ ನೋಡಿದ್ದೆ, ನಿನ್ನ ಬದುಕೆಲ್ಲ ಮಾರಿ, ಆಸ್ತಿಯನ್ನೆಲ್ಲ ಮಾರಿ ದೇವರ ರಾಜ್ಯದಲ್ಲಿ ಐಶ್ವರ್ಯವಾಗುವಂತೆ ಸೇರಿಸು, ಸೇರಿಸು, ಐಶ್ವರ್ಯವಾಗುವಂತೆ ನೀನು ದೇವರ ರಾಜ್ಯದಲ್ಲಿ ಐಶ್ವರ್ಯವಾಗ್ತೀಯ, ನೀನು ನೀನು ಇದನ್ನು ಮಾಡು ಅಂತ ಹೇಳಿದಾಗ ಈ ಮಾತಿಗೆ ಆಶ್ಚರ್ಯಪಟ್ಟರು. ದೇವರ ರಾಜ್ಯದಲ್ಲಿ ಆಶ್ಚರ್ಯ ಸೇರೋದು ಕಷ್ಟ, ದೇವರ ರಾಜ್ಯದಲ್ಲಿ ಐಶ್ವರ್ಯವಂತನು ಸೇರೋದು ಕಷ್ಟ. ಆದರೆ ಸಣ್ಣ ಮುಖ ಮಾಡಿಕೊಂಡು ಆಸ್ತಿಯನ್ನು ಬಿಡೋಕ್ಕಾಗ್ಲಿಲ್ಲ. ಎಲ್ಲ ಮಾಡಿದ ಮಾಡಿದವನು ಇನ್ನು ಅದನ್ನು ಮಾರಿ, ನಿಮ್ಮ ಆಸ್ತಿ ಎಲ್ಲ ಎಲ್ಲ ಮಾರಿ ದೇವರ ರಾಜ್ಯಕ್ಕೆ ಬರಬೇಕು ಅಂದ್ರೆ ಆಗುತ್ತಾ? ಯಾರಿಗಾದ್ರೂ ಆಗುತ್ತಾ? ಆದ್ರೆ ದಾವೀದನು ಏನು ಹೇಳ್ತಾ ಇದ್ದಾನೆ ಅಂದ್ರೆ, ನ್ಯಾಯವನ್ನು ಸ್ಥಾಪಿಸುವ ನನ್ನ ದೇವನಿಗೆ ಮೊರ ಇಡುತ್ತೇನೆ. ಪ್ರಾರ್ಥನೆ ಮಾಡಿದ್ರೆ ಅದು ಸಾಧ್ಯ, ಸಮಸ್ತವೂ ಸಾಧ್ಯವೇ. ನೋಡ್ರಿ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಒಂಟೆಯು ಸೂಜಿ ಕಣ್ಣಿನಲ್ಲಿ ನುಗ್ಗುವುದು ಸುಲಭವೇ? ಒಂಟೆ ಸೂಜಿ ಕಣ್ಣಿನ ಕಣ್ಣಿರುತ್ತಲ್ಲ, ದಾರ ಹೆಚ್ಚಿಸ್ತವಲ್ಲ, ಅದರಲ್ಲಿ ಒಂಟೆ ಹೋಗುತ್ತಾ? ಐಶ್ವರ್ಯವಂತನು ದೇವರ ರಾಜ್ಯದಲ್ಲಿ ಹೋಗೋದು ಕಷ್ಟ. ಅದಕ್ಕೆ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಚಿಕ್ಕವನಿಂದ ನಾನು ಇವನ್ನೆಲ್ಲ ಮಾಡ್ತಾ ಇದ್ದೀನಿ, ಚಿಕ್ಕವನಿಂದ ಇವನ್ನೆಲ್ಲ ಮಾಡ್ತಾ ಇದ್ದವನು ಈಗ ಅದನ್ನು ಮಾರಿ ದೇವರ ದೇವರ ರಾಜ್ಯದಲ್ಲಿ ಸೇರೋದಕ್ಕೆ, ದೇವರ ರಾಜ್ಯದಲ್ಲಿ ಸೇರೋದಕ್ಕೆ ಹೀಗಿದ್ರೆ ಯಾರು ರಕ್ಷಣೆ ಹೊಂದುತ್ತಾರೆ ಅಂತ ಹೇಳಿದಾಗ ದೇವರಿಗೆ ಸಮಸ್ತವೂ ಸಾಧ್ಯವೇ. ಈ ಕಥೆಯನ್ನು ಕೇಳಿದಾಗ ಅವ್ರು ಏನ್ ಏನು ಪ್ರಶ್ನೆ ಹೇಳ್ತಾ ಇದ್ದಾರೆ ನೋಡ್ರಿ, ಹೀಗಿದ್ರೆ ಯಾರು ರಕ್ಷಣೆ ಪಡೆಯುತ್ತಾರೆ? ಯಾರು ರಕ್ಷಣೆ ಹೊಂದುತ್ತಾರೆ? ಯಾರಿಗೆ ರಕ್ಷಣೆಯಾದೀತು ಅಂತ ಪ್ರಶ್ನಿಸಿದಾಗ ದೇವರಿಗೆ ಸಮಸ್ತವು ಸಾಧ್ಯವೇ. ತಮ್ಮ ತಮ್ಮ ತಮ್ಮೊಳಗಲ್ಲಿ ಹೇಳ್ಕೊಳ್ಳುವುದಕ್ಕಾಗ ಯೇಸು ಅವರ ದೃಷ್ಟಿಸಿ, ಇದು ಮನುಷ್ಯರಿಗೆ ಅಸಾಧ್ಯವೇ, ದೇವರಿಗೆ ಸಮಸ್ತವೂ ಸಾಧ್ಯವೇ. ಮಾರ್ಕ ಸುವಾರ್ಥ ಹತ್ತು ಇಪ್ಪತ್ತೇಳರಲ್ಲಿ, ಇಪ್ಪತ್ತೈದರಲ್ಲಿ, ಇಪ್ಪತ್ತಾರರಲ್ಲಿ ಇದಿರ್ತಿ ಓದ್ರಿ, ಸತ್ಯವೇದವನ್ನು ಓದ್ರಿ. ಈಗ ನಾವು ಎಲ್ಲವನ್ನು ಬಿಟ್ಟು ನಿನ್ನನ್ನು ಹಿಂಬಾಲಿಸ್ತೀವಿ ಅಂತಂದು ದುಡುಕು ಆದ ಪೇತೂರ್ನ ಹೇಳ್ತಾ ಇದ್ದಾನೆ. ಪೇತರು, ಸ್ವಲ್ಪ ತಡಿಯಪ್ಪ, ನೀನು ನೀನು ಬಂಡೆ, ನೀನು ಬಂಡೆ, ಈ ಬಂಡೆ ಮೇಲೆ ನಾನು ಸಂಘವನ್ನು, ಸಭೆಯನ್ನು ಕಟ್ಟುತ್ತೇನೆ. ಈ ಆ ಸಭೆಯು ಪಾತಾಳ ಲೋಕ ದ್ವಾರಗಳು ತೆರೆಯುತ್ತವೆ. ಪಾತಾಳ ಲೋಕ ದ್ವಾರಗಳು, ಪಾತಾಳದಲ್ಲಿ ದ್ವಾರಗಳಿದ್ದಾವೆ. ಅದು ನರಕದ ಪಾತಾಳ ಲೋಕ. ಸತ್ತವರೆಲ್ಲ ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ತೀರ್ಪಿದೆ. ಯೇಸು ಕ್ರಿಸ್ತನಿಂದಲೇ ರಕ್ಷಣೆ ನಮಗೆ ದೊರೆಯುತ್ತೆ. ಇದು ಸತ್ಯ. ಈ ಸತ್ಯವನ್ನು ನಾವು ನೋಡ್ರಿ, ಸಿಲುಬೆಗೆ ಹಾಕಿದಾಗ ಯೇಸು ಕ್ರಿಸ್ತನು ಸಿಲುಬೆ ರಕ್ತದಿಂದ ನಮಗೆ ರಕ್ಷಣೆ ಕೊಟ್ಟಿದ್ದಾನೆ. ಅವರು ನಮ್ಮ ಜಾಗದಲ್ಲಿ ಸತ್ತು ನಮಗೆ ಏನ್ ಕೊಟ್ಟಿದ್ದಾರೆ? ಕೃಪೆ ಕೊಟ್ಟಿದ್ದಾರೆ. ನೋಡ್ರಿ, ಆ ಮಾತು ಓದ್ಕೊಂಡು ನೋಡೋಣ. ಒಂದನೇ ಪೇತರು ಹದಿನೆಂಟನೇ ವಚನ, ಸಿಲುಬೆಯಾದ ವಿಷಯವಾದ ನಾಶನವಾದ ಮಾರ್ಗದಲ್ಲಿರುವ ಹುಚ್ಚು ಮಾತಾಗಿದೆ, ರಕ್ಷಣೆಯಲ್ಲಿ ಮಾರ್ಗದಲ್ಲಿ ನಾನಾದರೆ ದೇವರಿಗೆ ಶಕ್ತಿಯಾಗಿದ್ದೇನೆ. ಸಿಲುಬೆಗೆ ವಿಷಯವಾದ ಸಿಲುಬೆಯ ವಿಷಯದಲ್ಲಿ ಹುಚ್ಚು ಮಾತಾಗಿದೆ ಈ ಲೋಕದಲ್ಲಿ ಎಲ್ಲರಿಗೆ. ಆದರೆ ರಕ್ಷಣೆಯ ಮಾರ್ಗದಲ್ಲಿರುವ ನನಗಾದ್ರೆ ದೇವರ ಶಕ್ತಿಯಾಗಿದೆ. ರಕ್ಷಣೆಯಾಗಬೇಕು ಅಂತ ನಾನು ಯೇಸು ಕ್ರಿಸ್ತನು ನಂಬಿದ್ರೆ ನನಗೆ ರಕ್ಷಣೆ ಸಿಗುವುದು, ನಂಬಿದ್ರೆ ಮಾತ್ರ ನನಗೆ ರಕ್ಷಣೆ ಸಿಗುವುದು, ಪರಲೋಕಕ್ಕೆ ಹೋಗೋದು. ಇಲ್ಲಾಂದ್ರೆ ನರಕಕ್ಕೆ, ಪಾತಾಳದಲ್ಲಿ ನರಕದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ತೀರ್ಪಿದೆ ಅಲ್ಲಿ, ತೀರ್ಪು ತೀರಿಸುತ್ತಾನೆ ದೇವರು ಯೇಸು ಕ್ರಿಸ್ತನು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಯೇಸಪ್ಪ, ಸ್ತೋತ್ರ, ಸ್ತೋತ್ರ.
ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡೋಗಂತ ಕೃಪೆ ಕೊಡಪ್ಪ. ನಿನ್ನ ಕೃಪೆಯಿಂದಲೇ ನಾವು ರಕ್ಷಣೆ ಹೊಂತೀವಿ. ನಾನು ನಂಬುತ್ತಾ ಇದ್ದೇನೆ ತಂದೆ, ನಂಬಿದ್ರೆ ಮಾತ್ರನೇ ರಕ್ಷಣೆ ಅಂತಂದು ಹೇಳ್ತಾ ಇದೀಯ. ನಾವು ನಂಬುತ್ತಾ ಇದ್ದೇವೆ ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.